ಸರ್ವ ಭಕ್ತರು 9 ಗಂಟೆ ಒಳಗೆ ಇಲ್ಲಿ ಸೇರ್ಕೊಂಡಿರ್ತಾರೆ. ದಿಂಡರಕಿ ಸೇವೆ ಅಂತ ಹೇಳ್ತೀವಿ ನಾವು. ದಿಂಡರಕಿ ಸೇವೆ, ಉರುಳು ಸೇವೆ, ಪ್ರತಿಯೊಬ್ಬರು ಸಂಗಮನಾಥರ ಭಕ್ತರ ಹರಕೆ ಹೊತ್ಕೊಂಡಿರ್ತಾರೆ. ಏನಪ್ಪ ಹರಕೆ? ಅವ್ರವ್ರ ಅಪೇಕ್ಷೆಗಳು. ಮದುವೆ ಆದವ್ರು ನನ್ನ ಗಂಡು ಮಗು ಹುಟ್ಲ್ರಿ, ನಿಮ್ಗೆ ಉರುಳು ಸೇವೆ ಹಾಕಿಸ್ತನು, ದಿಂಡ್ರಿಕೆ ಉಳಿಸ್ತನು, ನಿಮ್ಮ ಹರಕೆ ತೀರಿಸ್ತನು ಅಂದಾಗ, ಗಂಡು ಮಗು ಹುಟ್ಟಿದ ನಂತರ ದಿಂಡ್ರಿಕ್ಕಿ ಉರುಳಿಸ್ಲಾಕತ್ತಿದ್ರು ಅಂದ್ರೆ ಮುಂದೆ ಆ ಮಗು ದೊಡ್ಡದಾಗಿ ಅವ ಏನೋ IAS ಅಧಿಕಾರಿಯಾಗಿರ್ಬೋದು, ಯಾವುದೇ ಒಂದು ಅಧಿಕಾರಿಯಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಏನಾದ್ರೂ ಸಹಿತ ಅವ ಸಂಗಮನಾಥನ ಉರುಳು ಸೇವೆ ಸಲ್ಲಿಸಬೇಕು. ಮುಂದೆ ಅವನ ಮದುವೆ ಆದ ನಂತರ ಅವನಿಗೆ ಗಂಡು ಮಗು ಆತಂದ್ರೆ ಮತ್ತೆ ಆ ಮಗುವಿನನ್ನು ದಿಂಡ್ರಿಕ್ಕಿ ಉರುಳಿಸ್ತಾರೆ. ಈ ರೀತಿಯಾಗಿ ಸಾವಿರ ಸಾವಿರ ಭಕ್ತರು ಪಲ್ಲಕ್ಕಿಯ ಮುಂದೆ ದಿಂಡ್ರಿಕ್ಕಿ ಉಳ್ತಾ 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 ಅಗಸಿಯ ಮುಂದೆ ಇರುವ ಚೆನ್ನಮ್ಮನ ಕಟ್ಟೆಯವರೆಗೂ, ಹನುಮಾನ್ ದೇವಸ್ಥಾನ ಹಾಗೂ ಚೆನ್ನಮ್ಮನ ಕಟ್ಟೆಯವರೆಗೂ ಸಹಿತ ದಿಂಡ್ರಿಕ್ಕಿ ಉಳ್ಕೊತ ಬಂದು, ಆಗಿನ ಕಾಲದೊಳಗೆ ಹೇಳಿನ ತೀರ್ಥಕೂಪಗಳು ಅಂಥೇಳಿ, ಹಾಲಬಾವಿ ಅಂತ ಹೇಳಿದ್ರು. ಆ ಹಾಲಬಾವಿ ಒಳಗೆ ಬಂದು ಸ್ನಾನ ಮಾಡಿ ಹೊಸ ಅರಿವೆ ಬಟ್ಟೆಗಳನ್ನು ಧರಿಸಿಕೊಂಡು ಸಂಗಮನಾಥನ ಪಾಲ್ಕಿ ಅಲ್ಲಿ ಬರುವಷ್ಟರಲ್ಲಿ ಎಲ್ಲರೂ ಉರುಳು ಸೇವೆ ಮುಗಿಸಿ ಅವನ ಹರಕೆ ತೀರಿಸಿ ಕಾಯಿ ಕರ್ಪೂರಗಳನ್ನು ಸಮರ್ಪಣೆ ಮಾಡಿ ಅವನ ನೈವೇದ್ಯಕ್ಕೋಸ್ಕರ ಬೆಲ್ಲ ಸಕ್ಕರೆ ಎಲ್ಲರಿಗೂ ಹಂಚಿ ಅವತ್ತಿನ ಹರಕೆ ತೀರಿಸ್ತಾರೆ ಸರ್. ಇದು ಮಂಗಳವಾರದ ಕಾರ್ಯಕ್ರಮ ಜಾತ್ರೆ. ಮುಂದೆ ಮಹಾಶಿವಾಲಯದಲ್ಲಿ ಬಂದು ಪಲ್ಲಕ್ಕಿಯನ್ನು ಕೂರಿಸಿ ಪ್ರತಿ ದಿವಸ ಶುಕ್ರವಾರದ ತನಕ ಇಲ್ಲಿ ಮಲ್ಲಿಕಾರ್ಜುನ ಲಿಂಗದ ಪ್ರದಕ್ಷಿಣೆ ಆಕತಿ. ಸಂಗಮನಾಥನ ಗುರು ಮಲ್ಲಿಕಾರ್ಜುನರು. ಗುರುವಿನ ಸೇವೆ ಬೆಳಗ್ಗೆ 9 ಗಂಟೆಗೆ, ಸಾಯಂಕಾಲ 9 ಗಂಟೆಗೆ ಎಲ್ಲ ನಂದಿಕೋಲ ಸಮೇತವಾಗಿ ಎರಡು ಟೈಮ್ ಬೆಳಗ್ಗೆ ಮತ್ತು ಸಾಯಂಕಾಲ 9 ಗಂಟೆಗೆ ಪ್ರತಿ ದಿವಸ ಶುಕ್ರವಾರ ತನಕ ಇಲ್ಲಿ ಪೂಜೆ ಪಲ್ಲಕ್ಕಿ ಸೇವೆ ಆಕತಿ. ಶುಕ್ರವಾರ ದಿವಸ ಮಧ್ಯಾಹ್ನ ಇಲ್ಲಿ ಶಿವಾಲಯದಿಂದ 2 ಗಂಟೆಗೆ ಪಲ್ಲಕ್ಕಿ, ಸಂಗಮನಾಥನ ಪಲ್ಲಕ್ಕಿ ಎಬ್ಬಿಸಿ ಊರೊಳಗಿನ ದೇವಾಲಯಕ್ಕೆ ಮತ್ತೆ ಹೋಗಬೇಕಾತು ಅಂದ್ರೆ ಸುಮಾರು 7 ಗಂಟೆ ಆಕತ್ರಿ ಟೈಮ್. ಲಕ್ಷಾಂತರ ಜನ ಭಕ್ತರು ಸೇರಿರ್ತಾರೆ. ಜಾತ್ರೆ ಅಂದರೆ ಏನು ಒಂದು ವಿಶೇಷತೆ, ಎಲ್ಲಿ ನಮ್ಮ ಕರ್ನಾಟಕದ ಜನ ಅಷ್ಟೇ ಅಲ್ರಿ, ಎಲ್ಲಿ ಹೊರ ರಾಜ್ಯಗಳಿಂದಲೂ ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಲಕ್ಷಾಂತರ ಜನ ಭಕ್ತಾದಿಗಳು ಕೂಡಿರ್ತಾರೆ. ಅಗದಿ ಒಂದು ಅದ್ಧೂರಿಯಾಗಿ ಸಂಗಮನಾಥರನ್ನು ಊರಲ್ಲಿರ್ತಕ್ಕಂಥ ದೇವಾಲಯಕ್ಕೆ ಪಲ್ಲಕ್ಕಿ ಹೋಗಿ ಅಲ್ಲಿ ಮಲ್ಲಿಕಾರ್ಜುನ ಗುಡಿ ಅದ, ಅಲ್ಲಿ ಕೂಡ ಸೇವೆ ಆಕತಿ, ಪ್ರದಕ್ಷಿಣೆ ಆಕತಿ. ಅಲ್ಲಿ ಪಲ್ಲಕ್ಕಿ ಮೆಟ್ಟಿಗೆ ಹತ್ತಿದ ನಂತರ ಅವತ್ತಿನ ಕಾರ್ಯಕ್ರಮ ಮುಕ್ತಾಯ. ರಾತ್ರಿ ಯಥಾ ರೀತಿಯಾಗಿ ಜಾಗರಣೆ ವಿಶೇಷವಾಗಿ ಬಯಲಾಟ ಕಾರ್ಯಕ್ರಮಗಳಿರ್ತಾವೆ, ಯಾರು ಭಜನೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಇಂಥ ಕಾರ್ಯಕ್ರಮಗಳು ನಡೀತಾವೆ. ಮುಂದೆ ಶನಿವಾರ ಬೆಳಗ್ಗೆ 9 ಗಂಟೆಗೆ, ಸೋಮವಾರ ಕಳಸಾರೋಹಣ ಕಾರ್ಯಕ್ರಮ ಆಗಿರ್ತದೆ. 5 ದಿವಸದ ನಂತರ ಮತ್ತೆ ಎಲ್ಲ ದೇವಾಲಯ ಕಳಸಗಳನ್ನು ಇಳಿಯುವ ಕಾರ್ಯಕ್ರಮ ಶನಿವಾರ ದಿವಸ.
ಅಲ್ಲಿಂದ ಮಧ್ಯಾಹ್ನ 3 ಗಂಟೆಗೆ ಕುಸ್ತಿ ಕಾರ್ಯಕ್ರಮ ಹಿಂದಿನಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ಕುಸ್ತಿ ಕಾರ್ಯಕ್ರಮ ನಡೀತದೆ. ಶನಿವಾರ ಇಷ್ಟು ಕಾರ್ಯಕ್ರಮ ಆದ ನಂತರ ಮುಂದೆ ನಮ್ಮೂರಲ್ಲಿ ಏನು ಒಂದು ಪ್ರತೀತಿ ಬೆಳೆದು ಬಂದದಂದ್ರೆ, ಬೇರೆ ಊರುಗಳಲ್ಲಿ 4 ಸೋಮವಾರ ಆದ್ರೆ ಶ್ರಾವಣ ಮುಗೀತು, ನಮ್ಮೂರಲ್ಲಿ ಆಗಿಲ್ಲ ರೀ. ಮುಂದೆ ಕೊನೆಯ ಸೋಮವಾರ ಅಂತ ಮಾಡ್ತೀವಿ. ಶನಿವಾರ ಆದ ನಂತರ ರವಿವಾರ, ಮುಂದಿನ ಸೋಮವಾರ ಕಾಯಿ ಒಡು ಸೋಮವಾರ ಅಂತ ನಮ್ಮಲ್ಲಿ. ಅವಾಗ ನಮ್ಮೂರಲ್ಲಿ ಊರಲ್ಲಿ ಇರ್ತಕ್ಕಂಥ ಭಕ್ತರು ಎಲ್ಲ ದೇವಾಲಯಗಳಿಗೆ ಒಂದು ಕಾಯಿ ಒಡೆಯೋ ನೈವೇದ್ಯ ಕೊಡುವ ಕಾರ್ಯಕ್ರಮ ಉಪ್ಪಲಗಿರಿ ಭಕ್ತರು ಮಾಡ್ತಾರೆ.
ಹ್ಞೂ.
ಅವತ್ತಿಗೆ ಎಂಡಾಕತ್ತಿ.
ಅಂದ್ರೆ ಒಂದು ವಾರ ಹೆಚ್ಚಿಗೆ ಮಾಡ್ತಾರೆ ಸರ್.
ಹಾಂ, ನಮ್ಮಲ್ಲಿ ಅವತ್ತು ನಮ್ಮ ಶ್ರಾವಣ ಮುಗೀತು ಅಂತೇಳಿ. ಯಾಕಂದ್ರೆ ಪ್ರತಿನಿತ್ಯ ಕಾರ್ಯಕ್ರಮಗಳು ಹಲವಾರು ಬರ್ತಾವ್ರಿ. ಯಾಕಂದ್ರೆ ಶ್ರಾವಣ ಮಾಸದೊಳಗೆ ಶಿವಾಲಯದಲ್ಲಿ ಇರ್ತಕ್ಕಂಥ ಉದ್ಭವಲಿಂಗ ಮಲ್ಲಿಕಾರ್ಜುನ ಲಿಂಗಕ್ಕೆ ಒಂದು ತಿಂಗಳ ಪರ್ಯಂತರವಾಗಿ ಬೆಳಗಿನ ಜಾವ 5 ಗಂಟೆಯಿಂದ ರುದ್ರಾಭಿಷೇಕ ಕಾರ್ಯಕ್ರಮ ನಡೀತಾ ಇರ್ತದೆ ರೀ.
ಹ್ಞೂ.
ಇವೆಲ್ಲ ಕಾರ್ಯಕ್ರಮಗಳ ಯಥಾ ರೀತಿಯಾಗಿ ನಡೀತಾ ಇರ್ತಾವೆ. ಹೊರಗಿನಿಂದ ಬರುವಂಥ ಭಕ್ತರಿಗೆ ಯಾರಿಗೆ ಸ್ವಲ್ಪ ಹತ್ತಿರದವ್ರು ಇರ್ತಾರೆ, ಅಭಿಷೇಕ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ದೂರಿನಿಂದ ಬಂದಿರದವ್ರಿಗೆ ಅವರು ಭಕ್ತರ ಅಭಿಷೇಕವನ್ನು ಬರ್ಸಿರ್ತಾರೆ, ಅವ್ರಿಗೆ ಪ್ರಸಾದ ಪೋಸ್ಟ್ ಮುಖಾಂತರ ತಲುಪಿಸುವಂಥ ವ್ಯವಸ್ಥೆ.
ಇವು ಕಳಸ ಏರಿಸೋದತ್ತಾರಲ್ರಿ, ಅವು ಎಲ್ಲಿ ಇರ್ತಾರೆ ಕಳಸ?
ಇವು ಬಂಗಾರ ಕಳಸಗಳು ಜೈನಾಪುರ ದೇಸಾಯಿಯವರು
ಹ್ಞೂ ರೀ.
ದೇವಸ್ಥಾನದ ಧರ್ಮದರ್ಶಿಗಳ್ರಿ ಅವರು.
ಹ್ಞೂ ಹ್ಞೂ.
ಅವ್ರ ಮನೆಯಲ್ಲಿರ್ತಾವು. ಇವತ್ತು ಸುಮಾರು ಅವರು ಮಧ್ಯಾಹ್ನದಿಂದ ಈ ಕಡೆ ಕಳಸು ಬಂಗಾರ ಕಳಸವನ್ನು ಕಳಸುವಂಥ ಜಾತ್ರೆಯನ್ನು ಮಾಡ್ತಾರೆ ಅವ್ರು ಅಲ್ಲಿ ಜೈನಾಪುರದವ್ರು.
ಹ್ಞೂ ಹ್ಞೂ.
ಆ ಕಳಸ ಕಳಿಸ್ಬೇಕಾತಂದ್ರೆ ಇಲ್ಲಿ ಸುತ್ತಮುತ್ತ ಹಳ್ಳಿ ಮಂದಿ ಮಮದಾಪುರ ಇರ್ಬೋದು, ಮಂಗಳೂರು ಇರ್ಬೋದು, ಕೋಡಬಾಗಿ ಇರ್ಬೋದು, ಮದ್ಗುಣ್ಕಿ ಇರ್ಬೋದು, ವಾಲೇಕಾರ ಅಂತೇಳಿ ಬರ್ತಾರೆ.
ಹಾಂ ರೀ.
ಅವ್ರ ಕಳಸಗಳನ್ನು ಕಾವಲು ಮಾಡ್ತಾರೆ.
ಹ್ಞೂ ಹ್ಞೂ.
ಅಲ್ಲಿ ಇವತ್ತು ಜೈನಾಪುರ ದೇಸಾಯರ ಮನೆಗೆ ಹೋಗಿ ಕಳಸ ತಗೊಂಡು ಅವನ ಕಳಸದ ಒಂದು ಬೆನ್ನತ್ತಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಬಂದು 5 ದಿವಸ ಅವರ ಕಳಸ ಕಾಯುವಂಥ ವ್ಯವಸ್ಥೆ ಅವ್ರದ್ದು ಪ್ರತಿ ವರ್ಷ.
ಹಾಂ.
ಮುಂದೆ ಶನಿವಾರ ಏನು ಕಳಸಾರೋಹಣ ಇಳಿತೀವಲ್ಲ, ಆದ ನಂತರ ಮತ್ತೆ ಅವರು ವಾಲಿಕಾರ ಅವ್ರನ್ನ ಬಂಗಾರ ಕಳಸಗಳನ್ನು ತಗೊಂಡು ಧರ್ಮದರ್ಶಿಗಳಾಗಿರ್ತಕ್ಕಂಥ ಜೈನಾಪುರ ದೇಸಾಯರ ಮನೆಗೆ ಒಪ್ಸುತ್ತನ ಅವ್ರ ಜವಾಬ್ದಾರಿ ಕಳಸ.
ಸರಿ.
ಈ ರೀತಿಯಾಗಿರ್ತಕ್ಕಂಥ ಜಾತ್ರಾ ಕಾರ್ಯಕ್ರಮ ನಡೀತಾವ್ರಿ. ಇದು ಎಲ್ಲ ಏನು ನಮ್ಮಲ್ಲಿ ಇವು ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳ ವಿಶೇಷತೆ ಏನು ಅಂದ್ರೆ, ಹೊಸ ಕಾರ್ಯಕ್ರಮಗಳನ್ನು ನಾವು ರೂಪಿಸುವುದಿಲ್ಲ ಇಲ್ಲಿ ಉಪ್ಪಲದಿನ್ನಿಯವರು.
ಹಾಂ ಹಾಂ ರೀ.
ಪುರಾಣ ಚರಿತ್ರೆಯ ಪ್ರಕಾರ 12ನೇ ಶತಮಾನದಲ್ಲಿ ಇರ್ತಕ್ಕಂಥ ಪುರಾಣ ಚರಿತ್ರೆಯ ಪ್ರಕಾರ ಏನು ಕಾರ್ಯಕ್ರಮಗಳನ್ನು ನಡಿಬೇಕು ಅದೇ ಕಾರ್ಯಕ್ರಮಗಳನ್ನು ನಡೆಸ್ತಾ ಇಲ್ಲಿವರೆಗೆ ಬಂದೀವಿ. ಅವನ ಸಂಗಮನಾಥನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.